ತೋಳು ರಾಮನ ಭಂಟ.
ಎಲಿಗೆ ಸುಣ್ಣ ಬೇಡಿ ಎಲ್ಲವನ್ನ.
ಹಳ್ಳಿ ಹೈದ.
ನಾವಾಗ ಯಾರ ಮೇಲೂ ಕೈ ಮಾಡಲ್ಲ, ನಮ್ಮಲ್ಲಿ ಯಾವನನ್ನ ಕೈ ಮಾಡಿದ್ನ ಬಕ್ ಬಕ್ ಅಂತ ಬಿಡ್ತಾ ಇರ್ತೀವಿ.
ನೋಡ್ರಿ, ನಾವು ವಿರಾಜ್ ಜಂಕ್ಷನ್ಗೆ ಬಂದೆವು ಅಂದ್ರೆ ನಿಮ್ಗೆ ಸ್ಟಾರ್ಟಿಂಗ್ ಏನು ಹೇಳಿ ನೋಡು, ಅದ್ರ ಬರುವಂಥ ಸ್ಟಾರ್ಟಿಂಗ್ ಪ್ಲೇಸ್ ಬರ್ತೈತಿ. ಅಂದ್ರೆ ಒಂದು ನಿಮ್ಗೆ ಎಲ್ಲ ಥರ ಹೈ ಲೆವೆಲ್ ಏನು ಬೇಕಲ್ಲ ಎಲ್ಲವೂ ಸಿಗ್ತೈತಿ. ಈಗ ನೋಡ್ರಿ, ಒಳಗೆ ತೋರಿಸ್ತೇನೆ ನಿಮಗೆ. ಹೊರಗಡೆ ಹೆಂಗೈತಿ, ಒಳಗಡೆ ಹೆಂಗೈತಿ ನೋಡಿ ನಡ್ರಿ. ಈಗ ಒಳಗಡೆ ಹೋಗಿ ನಡ್ರಿ. ಈಗ ಒಳಗಡೆ ಬಂದು ರೀ, ಒಳಗಡೆ ಬಂದು ಈಗ ನೋಡ್ರಿ, ಇದೆಲ್ಲ ನಿಮ್ಗೆ ಎಲ್ಲಾ ತರ ಹೋಟೆಲ್ದಾಗ ಏನ್ ಸಾಮಾನ್ ಸಿಗ್ತೈತಿ, ಎಲ್ಲಾ ತರ ಸಾಮಾನ್ ಸಿಗ್ತೈತಿ ಇಲ್ಲಿ. ಇದಾಗ ನಾ ಹೊರಗಡೆ ತೋರಿಸ್ತೇನೆ ನಡ್ರಿ ನಿಮ್ಗ. ಇಲ್ಲಿ ನೋಡ್ರಿ, ನಿಮ್ಗ ಟ್ರೈನ್ ವ್ಯವಸ್ಥೆ ಐತಿ. ಅಂದ್ರೆ ನಿಮ್ಗೆ ಎಲ್ಲ ತಿರ್ಸಾಕ ಇದನ್ನ ಬರ್ತಾರ, ಗಾಡಿ ವ್ಯವಸ್ಥೆ ಐತಿ ಇಲ್ಲಿ ನೋಡ್ರಿ. ಗಾಡಿ ಐತಿ. ಹೊರಗಡೆ ನೇಚರ್ ನೋಡ್ರಿ ಹೆಂಗೈತಿ, ಭಾರಿ ಅಂದ್ರೆ ಭಾರಿ ಐತಿ ನೇಚರ್ ಮಾತ್ರ. ಹೊರಗಡೆ ಸಖತ್ತಾಗೈತಿ. ನಂಗೂ ಭಾರಿ ಅಂದ್ರೆ ಭಾರಿ ಖುಷಿ. ಇಲ್ಲಿ ಬಂದೈತಿ, ಹನ್ನೆರಡು ಗಂಟೆಗೆ ಬರ್ತೇನೆ. ಹನ್ನೆರಡು ಗಂಟೆ ನಿಮ್ಮ ಸಂಬಂಧ ಹನ್ನೆರಡು ಗಂಟೆಗೆ ಬರ್ತೇನೆ, ಹನ್ನೆರಡು ಗಂಟೆಗೆ ಬರ್ತೇನೆ. ಹನ್ನೆರಡು ಗಂಟೆಗೆ ಏನು ಬರ್ತೇನೆ ನೋಡಿ, ಹನ್ನೆರಡು ಗಂಟೆಗೆ ನಿಮ್ಗೆ ಎಲ್ಲ ಥರ ತೋರಿಸ್ತೇನೆ.
ಹಳ್ಳಿ ಹೈದ ನಾ ತಿಳ್ಕ್ವಾರ.
ಯಾಕಂದ್ರೆ ಹದಿನೆಂಟು ಲಕ್ಷದ ಗಾಡಿ ಐತಿ ನೋಡ್ರಿ. ಈಗ ಮಾಡಕ್ ಬಂದಾರ ಅವ್ರ. ಎಲ್ಲಿ ಅಂದ್ರೆ ನಾಗ್ಪುರದಿಂದ ಬಂದಾರಂತ ಅವ್ರು. ಪುತ್ತೂರು, ನಾಗ್ಪುರ, ಗೋವಾಕ ಮತ್ತು ಮಣಿಪುರ ಈ ಕಡೆ ಎಲ್ಲ ಹೋಗಿ ಬಂದಾರು. ನಮ್ಗೆ ಇಲ್ಲಿ ಹೈವೇ ಶೇಖರು ಅವ್ರು ಮಾತಾಡಿದ್ವಿ. ಭಾರಿ ಅಂದ್ರೆ ಭಾರಿ ಖುಷಿ ಆಯ್ತು ನನಗೆ. Thank you so much. Instagram page ಐತೆ.
ನಿಮ್ಗೆ ಬೆಳಿಗ್ಗೆ ಎಲ್ಲ ತೋರಿಸಿ. ಈಗ ನೋಡ್ರಿ, ಗೇಮಿಂಗ್ ಪಾಪ್ಕಾರ್ನ್ ತೋರಿಸ್ತೀನಿ. ಗೇಮಿಂಗ್ ಪಾಪ್ಕಾರ್ನ್ ಬರ್ರಿ.
ದಾರಿಗೆ ಮಣಿ ಕಟ್ಟಿಸಿ ನೀ ಏಕ ನಂಬರ, ಅದಕ್ಕ ಅಗತಿ ಏನ ನೀ ಓನರ. ದಾರಿಗೆ ಮಣಿ ಕಟ್ಟಿಸಿ.
ನೀನ ಬೆಳ್ಳಕ್ಕಿ.
ಹಳ್ಳಿ ಹುಡುಗನ ಹಾರ್ಟ್ ಗೆದ್ದಿ ಲಾವಣ್ಯ.
ನನ್ನ ಪ್ರಾಣ ಮರಿಯ.
ಎಲ್ಲಾ ತರ ನಿಮ್ಗೆ ಗೇಮಿಂಗ್ ಅದಾವ ಇಲ್ಲಿ. ಆಡಾಕ್ ನಿಂತ್ರ ಮಾತ್ರ ರಾತ್ರಿ ಹೆಂಗ್ ಕಳಿತೈತಿ ಗೊತ್ತಾಗಲ್ಲ ನೋಡ್ರಿ ಅಪ್ಪ ಹೇಳ್ಬೇಕಂದ್ರೆ. ಇಲ್ಲಿ ನಡ್ರಿ, ನಿಮ್ಗೆ ಮುಂದೆ ತೋರಿಸ್ತೇನೆ ಹಂಗ ನಡ್ರಿ. ನೋಡ್ರಿ ಹೆಂಗಿದಾವ ಎಲ್ಲ ಗೇಮಿಂಗ್. ನಾವ್ ನಮ್ ಕೂದಲ ಸರಿ ಇಲ್ಲ ಅವ್ರೆ. ಇಲ್ಲಿ ಏನ್ ಐತಿ ಅಂತ ನೋಡಾಕ್ ಹೋದ್ವಿ, ಏನೂ ಇಲ್ಲ ಇಲ್ಲಿ. ಅಯ್ಯೋ ರಾಮ.
ಐಸು ಐಸು ಮಾಡಬ್ಯಾಡ ನನ್ನ.
ಹಂಗ ಮುಂದ್ ಬೈನಿ, ಹುಡುಗರು ಗೇಮಿಂಗ್ ಆಡತ್ತಾರ ನೋಡ್ರಿ. ಭಾರಿ ಅಂದ್ರೆ ಭಾರಿ ಖುಷಿ ಇದೆ. ಅಮ್ಮ ತ- ಅಮ್ಮ ಮತ್ತು ಮಗ ಗೇಮಿಂಗ್ ಆಡೋದಂದ್ರೆ ಅದು ಮಜಾನೇ ಬೇರೆ ರೀ. ಮತ್ತ್ ನಡ್ರಿ, ಹಂಗ ಮುಂದ್ ತೋರಿಸ್ತೇನೆ ನಿಮಗ. ಇದು ಹುಡುಗ ಐತ್ ನೋಡ್ರಿ. ಈ ಹುಡುಗ ಎರಡು ಗೊಂಬೆ ಗೆದ್ದಿತ್ತು. ಅಪ್ಪಿ ಹಾಯ್ ಹಾಯ್ ಹಾಯ್. ಎರಡು ಗೊಂಬೆ ತೋ ತೋರ್ಸಾತಿದ್ದೆ, ಅದು ಗೆದ್ದಿದ್ದೆ ಅಂತ. ಇಲ್ಲಿ ನೋಡ್ರಿ, ಪಿಲು ಹಾಯ್. ಅಂಜಿ ಹೋಗ್ತ್ರಿ ಅಪ್ಪ ಅದ. ಸಪೋರ್ಟ್ ಮಾಡ್ರಿ. Thank you so much family.
ಸಣ್ಣ ಮಗಳಂತ ಸಲಗೆ ಮನ್ಯಾಗ ಸಾಲಿ ಕಲಿಲಿ.
ಇವ ಅನ್ನ ಕೇಳಿ ಯಾವ್ಯಾವ ಥರ ಹೆಂಗೆ ಹೆಂಗೆ ಅಂತ ಅಂತ ಅವರೆಲ್ಲ ಹೇಳು, ಚಲೋ ಪೈಕಿ ಹೇಳು ಅಣ್ಣ. ಅಲ್ಲಿ ಮುಂದೆ ಒಂದು ಸಾವಿರ ರೂಪಾಯಿ ಟಿಕೆಟ್ ಇದೆ ಸ್ಟಾರ್ಟಿಂಗ್ ರೇಟ್ ಅಂತಂದ್ರು. ಆಯ್ತಣ್ಣ ಅಂತಂದೆ. ಮತ್ತು ನಮ್ಮ ಮರಾಠ ಮಾತಾಡ್ರಿ, ಹಿಂದಿನ ನಮ್ಮ ಕರ್ನಾಟಕದ ಅಂದ್ರು. Thank you so much ಅಂದೆ ಕನ್ನಡಿಗ.
ಮರಾಠಿ ಆಗ್ಲಿ, ಪಂಜಾಬಿ ಆಗ್ಲಿ,
ಕರ್ನಾಟಕದ ಹುಡುಗರು ಸಿಕ್ಕರೆ ಅದು ಮಜಾನೇ ಬೇರೆ ಮಾತಾಡೋದು. ನಡ್ರಿ ಹಂಗ ಮುಂದೆ ಹೋಗೋಣ, ತೋರಿಸ್ತೇನೆ ನಿಮ್ಗೆ ಈಗ. ನಡ್ರಿ ಹಂಗ ಮುಂದೆ ಹೋಗೋಣ. ಮುಂದೆ ಬಂದವ್ರು ಇರ್ಲಿಲ್ಲ, ಹಿಂಗೆ ಕುಂತಿರ್ತಾರ ನೋಡ್ರಿ ಎಲ್ಲಾರು ಇಲ್ಲಿ. ಹಂಗ ಮುಂದೆ ಹೋಗೋಣ ನಡ್ರಿ. ಹಾಯ್ ಮೇಡಮ್, ಏನು ಮಾಡೋಕ್ಕಾಗಲ್ಲ. ಹಾಯ್.
ರೆಸ್ಪಾನ್ಸೇ ಇಲ್ಲ, ಏನ್ ಮಾಡಕ್ಕಾಗಲ್ಲ, ಬಿಡಲ್ಲ. ಕರ್ನಾಟಕ ರೆಸ್ಪಾನ್ಸ್ ಕೊಡ್ಲಿ, ಏನ್ ಮಾಡಕ್ಕಾಗಲ್ಲ ಅಲ್ವಾ? Belagavi hudag sudhakar. ಇಲ್ಲಿ ಎಲ್ಲ ತರ ನಿಮ್ಗೆ ಇಲ್ಲಿ ನಿಮ್ಗೆ ಗೇಮಿಂಗ್ ಆಡ್ಬೇಕಾದ್ರೆ ಹೇಳ್ಬೇಕಂದ್ರೆ
इसको कहीं देखा है।
ಟಿಕೆಟ್ ಕೌಂಟ್ರ್ ಐತೆ, ಟಿಕೆಟ್ ಕೌಂಟ್ರ್ ಐತಿ ಮೇಡಮ್, ಟಿಕೆಟ್
ಉತ್ತಿ ನೀನ ಬೆಳ್ಳಕ್ಕಿ ನಾಚುವಂಗ ಬೆಳ್ಳಗ ನಿನ್ನ ಬಣ್ಣ.
ನಡ್ರಿ ಮುಂದೆ ಹೋಗೋಣ, ಮುಂದೆ ತೋರಿಸ್ತೀನಿ ಎಲ್ಲಾ ತರ ನಿಮ್ಗೆ ತೋರಿಸ್ತೀನಿ ಇಲ್ಲಿ. ನಡ್ರಿ ಹೋಗೋಣ. ಬಿ ಅಲೌಡ್ ಐತಿ, ವಿಡಿಯೋ ಮಾಡಕ್ ಬಿ ಅಲೌಡ್ ಐತಿ ಇಲ್ಲಿ. ನಡ್ರಿ ಮುಂದೆ ತೋರಿಸ್ತೀನಿ ನೋಡ್ರಿ. ಇಲ್ಲಿ ನಿಮ್ಗೆ ಹೇಳ್ಬೇಕಂದ್ರೆ ಗೇಮಿಂಗ್ ಪಾಪ್ಕಾರ್ನ್ ಇದನ್ನು ಗೇಮಿಂಗ್ ಅಂದ್ರೆ ಕಾರ್ ನೀವು ಏನು ಇದ್ರಾಗ ಆಡ್ತೀರಿ ನೋಡು, ಮೊಬೈಲ್ದಾಗ ಆಡ್ತೀರಿ ನೋಡು, ಮೊಬೈಲ್ದಾಗ ಏನು ಆಡ್ತೀರಿ ನೋಡು, ಆ ಥರ ಗೇಮಿಂಗ್ ಐತಿ. ಅವರಿಗೆ ಎಲ್ಲ ಕೇಳೋಣ ಬರ್ರಿ ಗೇಮಿಂಗ್ ಬದಿ ಒಂದು ಸ್ವಲ್ಪ ಅಂದ್ರೆ. ಸಾಹೇಬ್ ನಮಸ್ಕಾರ.
हेलो, नमस्कार
ನಮಸ್ಕಾರ ಸಾಹೇಬ್. ಓ ಥೋಡಾ ಹೇ
सर। दो कार्ड का प्राइस है फाइव नाइन्टी फाइव।
हाँ साहब।
दस मिनट का सेशन होता है पूरा।
हाँ हाँ
दस मिनट में आप कितना भी लैप करा सकते हो।
हाँ हाँ five ninety five.
save Five ninety five.
ಅವ್ರು ಏನು ಹೇಳ್ತಾರ ಅಂದ್ರೆ ಫೈವ್ ನೈಂಟಿ ಫೈವ್ಗೆ ನೀವು ಹತ್ತು ಹತ್ತು ನಿಮಿಷನಾಗ ಏನು ಮಾಡ್ಬೋದು, ನೀವು ಹತ್ತು ನಿಮಿಷನಾಗ ಎಷ್ಟು ಓಡಿಸ್ತಿರ್ಲ ಓಡಿಸ್ರಿ ಅಂತಾರೆ ಅವ್ರು. ಮತ್ತು ಅದನ್ನ ಹೇಗಾಯ್ತದ?
हिंदी में प्रोसेस का टिकट काउंटर सर अंदर है, वहाँ से आपको टिकट लाना पड़ता है।
ಹ್ಞೂ
यहाँ पे नॉर्मल स्पीड में जाएंगे तो सेवन एट लैप तो हो ही जाते हैं।
ಹಾಂ ಹಾಂ
अगर स्पीड अच्छा है तो दस बारह लैप भी हो जाते हैं पूरे सेशन के।
ಹಾಂ ಹಾಂ ನಾರ್ಮಲ್ ಸ್ಪೀಡ್ ಅಂದ್ರೆ ನಿಮ್ಗೆ ಹೇಳ್ಬೇಕಂದ್ರೆ ಈಗ ನಾರ್ಮಲ್ ಸ್ಪೀಡ್ ಹೋಗೋದು, ಸ್ಪೀಡ್ ಹೋಗ್ಬೋದು ನೀವು. ನಿಮ್ಗೆ ಎಲ್ಲ ಥರ ಇದನ್ನ ಐತಿ. ಟಿಕೆಟ್ ಬೇಕಾದ್ರೆ ನಿಮ್ಗೆ ಅಲ್ಲಿ ಕೌಂಟ್ರ್ ತೋರ್ಸಿಲ್ಲ ಆಗದೆ, ಅಲ್ಲಿಂದ ಕೌಂಟ್ರ್ ಟಿಕೆಟ್ ತಗೊಂಡ್ ಬರ್ಬೇಕು. Bye Saheb, so much.
Okay, thank you, thank you so much. Visit again.
ಹಾಂ ಬೇಕು. ನಡ್ರಿ ಈಗ ಮುಂದೆ ಹೋಗೋಣ. ಕರ್ನಾಟಕ ಹುಡುಗ ಕರ್ನಾಟಕ ಬಂದ ಇಂಥ ಪ್ಲೇಸ್ ತೋರ್ಸಕಂದ್ರೆ ನೀವು ಲೈಕ್ ಶೇರ್ ಮಾಡಲ್ದೇ ಇರ್ತೀರೇನ? ಲೈಕ್ ಶೇರ್ ಮಾಡ್ರಿ ಅಂತ ಹೇಳ್ತಾ, ಇದೇ ತರ ಸಪೋರ್ಟ್ ಮಾಡ್ರಿ, ಇದೇ ತರ ವಿಡಿಯೋ ನಿಮಗೆ ತೋರಿಸ್ತೀನಿ ಅಂತ ಹೇಳ್ತಾ, thank you so much. ಸಣ್ಣ ಹುಡುಗರ್ದವ್ರೆ ಅಂದಾತನ್ರಿ. ಹಾಯ್, ಚಲೋ ಆಗ್ಯಾರ? ಹಾಯ್, thank you. ಅಂದಾತನ್ರಿ. ಕಣ್ಗಳು ಸಾಲಲ್ಲ ದೇವತೆ ದೈವರ, ನೀ ನನ್ನ ಲವ್ವರ. ಹಾಡ ಬರಲ್ರಿ ಅಪ್ಪ ಸುಮ್ಮನೆ ಹಂಗೆ. ಈಗ ಮ್ಯಾಕ್ ಡೊನಾಲ್ಡ್ಸ್ ಬಂದೆವು ನಡ್ರಿ, ಒಳಗಡೆ ತೋರಿಸ್ತೀನಿ ನಿಮ್ಗೆ ಹೆಂಗೈತೆ ಅಂತ. ಡೋರ್ ಇರ್ತೈತಿ, ಟಿಕೆಟ್ ಐತಿ. ಮತ್ತೆ ನಿಮ್ಗೆ ರೇಟ್ ಬೇಕಾದ್ರೆ ಇಲ್ಲಿ ಐತಿ ನೋಡ್ರಿ.
ಬರದಾನ ಬ್ರಹ್ಮ ನಮ್ಮವ್ವನ.
ಮುಗಿಲು ಸುರಿದ ಮುತ್ತಿನ ಗುರುತು.
ಇಷ್ಟೆಲ್ಲ ಬ್ಲಾಗ್ ತೋರಿಸಿ ನಿಮ್ಗೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ ಅಂತ ಹೇಳ್ತಾ ನೆಕ್ಸ್ಟ್ ಬ್ಲಾಗ್ ಸಿಗ್ತೇನೆ. ಬಾಯ್, ಟೇಕ್ ಕೇರ್.